ಸರ್ವರಿಗೂ ಶರಣು ಶರಣಾರ್ಥಿಗಳು. ವಚನ ವಿಶ್ಲೇಷಣೆ. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರದ ದೇವರು ದೇವರಲ್ಲ, ಪಂಚಲೋಹದಲ್ಲಿ ಮಾಡಿದ ದೇವರು ದೇವರಲ್ಲ, ಅಷ್ಟಾಷಷ್ಟಿ ಕೋಟಿ ತೀರ್ಥಕ್ಷೇತ್ರಗಳಲ್ಲಿಯ ದೇವರು ದೇವರಲ್ಲ. ತನ್ನ ತಾನರಿದು ತಾನಾರೆಂದು ತಿಳಿದೊಡೆ ತಾನೇ ದೇವ ನೋಡ ಅಪ್ರಮಾಣ kudalasangam. ನಾವು ಈ ಮೊದಲನೇ ವಾಕ್ಯಗಳು ಸುಲಭವಾಗಿ ನಮಗೆ ಅರ್ಥ ಆಗ್ತಾವು ಈ ವಚನದಲ್ಲಿ. ಕೊನೆಯದಾಗಿರುವಂತಹದ್ದು ತನ್ನ ತಾನರಿದು ತಾನಾರೆಂದು ತಿಳಿದಡೆ ತಾನೇ ದೇವ ನೋಡ ಅನ್ನುವಂತಹದ್ದನ್ನು ನಾನು ಬಿಡಿಸ್ತೇನೆ. ಇದನ್ನು ನಾವು ನಮ್ಮನ್ನು ನಾವು ಅರಿತುಕೊಳ್ಳೋದು, ನಾವು ಯಾರೆಂದು ತಿಳ್ಕೊಳ್ಬೇಕಂದ್ರೆ ಅನೇಕ ಆಯಾಮಗಳಲ್ಲಿ ನಾವು ನೋಡ್ಕೋಬೇಕು, ನಮ್ಮನ್ನು ನಾವು ಗ್ರಹಿಸ್ಕೋಬೇಕು, ನಮ್ಮನ್ನು ನಾವು ನೋಡ್ಕೋಬೇಕು. ಒಂದನೇದು ವಿಶ್ವದ ಮತ್ತು ದೇಹದ ರಚನೆಯ ಅಗಾಧತೆಯನ್ನು ತಿಳಿಯುವಂಥದ್ದು. Know the immensity of the universe and body structure. ಎರಡನೇದು ಜ್ಞಾನೋದಯದ ಮಾರ್ಗವಾಗಿ ಸ್ವಯಂ ಅರಿವು, self awareness as a path to enlightenment. ಮೂರನೇದು ಆಂತರಿಕ ಸತ್ಯಗಳನ್ನು ಅರ್ಥ ಮಾಡಿಕೊಳ್ಳೋದು, ಅಂಡರ್ಸ್ಟ್ಯಾಂಡಿಂಗ್ ಇನ್ನರ್ ಟ್ರೂತ್ಸ್. ನಾಲ್ಕನೇದು ಅಂತರಂಗದ ದೈವಿಕತೆಯನ್ನು ಗುರುತಿಸುವುದು, ರಿಕಗ್ನೈಸಿಂಗ್ the shadow self. ಐದನೇದು ತನ್ನೊಳಗಿನ ನೆರಳನ್ನು ಎದುರಿಸುವುದು, ಕಾನ್ಫ್ರಾಂಟಿಂಗ್ the shadow self. ಆರನೇದು ಬ್ರಹ್ಮಾಂಡದೊಂದಿಗೆ ಏಕತೆಯನ್ನು ಹೊಂದುವುದು, ಯುನಿಟಿ ವಿತ್ the universe. ಏಳು ಅಹಂಕಾರವನ್ನು ಮೀರುವುದು, ಟ್ರಾನ್ಸೆಂಡಿಂಗ್ the ego. ಎಂಟು ವಿಶ್ವದ ಸತ್ಯಗಳನ್ನು ಗ್ರಹಿಸುವುದು, ಪರ್ಸೀವಿಂಗ್ ಯೂನಿವರ್ಸಲ್ ಟ್ರೂತ್ಸ್. ಇದರಲ್ಲಿ ಒಂದನೇದು ವಿಶ್ವದ ಮತ್ತು ದೇಹದ ರಚನೆಯನ್ನು ನಾವು ತಿಳ್ಕೋಬೇಕಾಗತ್ತೆ. ಈ ಬ್ರಹ್ಮಾಂಡದಲ್ಲಿ ಎಷ್ಟು ವಿಸ್ಮಯ ಇದೆ, ಬ್ರಹ್ಮಾಂಡದ ರಚನೆ ಹೇಗಿದೆ, ದೇಹದ ರಚನೆ ಹೇಗಿದೆ ಅಂತ ನಾವು ಗಮನಿಸಬೇಕು, ನಮ್ಮನ್ನು ನಾವೇ ಗಮನಿಸ್ಕೋಬೇಕು. ಬ್ರಹ್ಮಾಂಡದಲ್ಲಿ 20,000 ಕೋಟಿ ಗ್ಯಾಲಕ್ಸಿಗಳದಾವೆ, 3,500 ನಿಹಾರಿಕೆಗಳು, 1 ಟ್ರಿಲಿಯನ್ ಟ್ರಿಲಿಯನ್ ನಕ್ಷತ್ರಗಳು, ಮಿಲಿಯನ್ ಮಿಲಿಯನ್ ಗ್ರಹಗಳನ್ನು ಈ ವಿಶ್ವ ಒಳಗೊಂಡಿದೆ. ಅಷ್ಟೇ ಅಲ್ಲದೆ ಅವೆಲ್ಲವೂ ನಿಗದಿತ ಚಲನೆಯಲ್ಲಿ ಚಲಿಸ್ತವೆ. ನಿರ್ದಿಷ್ಟವಾದಂಥ ಕಕ್ಷೆಯೊಳಗೆ ಅವು ಚಲನೆಯನ್ನು ಮಾಡ್ತಾವೆ. ಒಳ ಮತ್ತು ಹೊರಗೆ ವಿಶ್ವಶಕ್ತಿಯನ್ನು ತುಂಬಿಕೊಂಡಿದ್ದಾವೆ.
ಅಷ್ಟೇ ಅಲ್ಲದೆ ಈಗ ನಾವು ಬ್ರಹ್ಮಾಂಡದಲ್ಲಿ ಏನೇನು ಎಷ್ಟು ವಿಸ್ಮಯ ಐತೆ ಅನ್ನೋದು ನೋಡಿದ್ವಿ. ಇನ್ನು ದೇಹದಲ್ಲಿ ಎಷ್ಟು ಅದ್ಭುತ ಇದೆ ಅಂತಂದರೆ, ದೇಹದಲ್ಲಿ 37.2 ಟ್ರಿಲಿಯನ್ ಜೀವಕೋಶಗಳಿವೆ, 35 ಟ್ರಿಲಿಯನ್ ರಕ್ತ ಕಣಗಳಿವೆ. ಎಷ್ಟು ಅದ್ಭುತ ಅಂದರೆ, ಒಂದು ಸೆಕೆಂಡಿಗೆ 2.4 ಮಿಲಿಯನ್ ಹೊಸ ರಕ್ತ ಕಣಗಳನ್ನು ಈ ದೇಹ ಉತ್ಪತ್ತಿ ಮಾಡ್ತದೆ. 72,000 ನಾಡಿಗಳಿದೆ. ಹೀಗೆ ಅದ್ಭುತ ರಚನೆ ನಮ್ಮೊಳಗೆ ಇದೆ. ಹೊರಗಿನ ವಿಶ್ವ ಮತ್ತು ಒಳಗಿನ ವಿಶ್ವಗಳು ಏಕಕಾಲಕ್ಕೆ ನಿರಂತರವಾಗಿ ಕಾರ್ಯನಿರ್ವಹಿಸುತ್ತವೆ. ಹೊರ ಪ್ರಪಂಚ ನಿಂತರೆ ಪ್ರಳಯ, ಒಳ ಪ್ರಪಂಚ ನಿಂತರೆ ಮರಣ. ಈ ವಿಸ್ಮಯ ಜಗತ್ತನ್ನು ಅರಿತು ಎರಡನ್ನೂ ರಕ್ಷಿಸುವ ಜವಾಬ್ದಾರಿ ಹೊಂದಿರಬೇಕಾಗತ್ತೆ ನಾವು. ವಿಶ್ವ ಹೇಗಿದೆ ಎಂದು ನಾನು ಹೇಗಿದ್ದೇನೆ ಎಂಬ ಸತ್ಯದರ್ಶನವಾದಾಗ shivayoga ಅಭ್ಯಾಸಕ್ಕೆ ನಾವು ಯೋಗ್ಯ ಆಗ್ತೇವೆ. ಆಮೇಲೆ ಶಿವಯೋಗಕ್ಕೆ ಚೆನ್ನಾಗಿ ನಾವು ಅಣಿಯಾಗ್ತೇವೆ. ಇನ್ನು ಎರಡನೇದು ಜ್ಞಾನೋದಯದ ಮಾರ್ಗವಾಗಿ ಸ್ವಯಂ ಅರಿವು. ಅಂದರೆ ಒಬ್ಬರ ಸ್ವಂತ ಆಲೋಚನೆಗಳು, ಭಾವನೆಗಳು, ಗ್ರಹಿಕೆಗಳು ಅನ್ನು ಇವನ್ನ ಗಮನಿಸಬೇಕು. ಅಷ್ಟೇ ಅಲ್ಲ, ಗಮನಿಸೋದು ಅಷ್ಟೇ ಅಲ್ಲ, ಅವನ್ನ ಅರ್ಥ ಮಾಡಿಕೊಳ್ಬೇಕು. ಈ ಅರಿವನ್ನು ಬೆಳೆಸುವ ಮೂಲಕ ವ್ಯಕ್ತಿಗಳು ವಾಸ್ತವದ ಸ್ವರೂಪ ಮತ್ತು ಅದರೊಳಗೆ ತಮ್ಮ ಸ್ಥಾನವನ್ನು ಅರಿಯಲು ಪ್ರಾರಂಭಿಸಬಹುದು. ಇದು ತನ್ನ ತಾನರಿವ ರೀತಿಯ ಮೊಟ್ಟ ಮೊದಲನೇ ಮೆಟ್ಲು ಇದು. ಅಂದರೆ ಇದರಲ್ಲಿ ಏನಾಗುತ್ತಂದರೆ, ಅರಿವಿನ ಅರ್ಚನೆಯ ಮೂಲಕ ದೃಷ್ಟಿಯೋಗದಲ್ಲಿ ಆನಂದವನ್ನು ಅನುಭವಿಸಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಮೂರನೆಯದು ಆಂತರಿಕ ಸತ್ಯಗಳನ್ನು ಅರ್ಥ ಮಾಡಿಕೊಳ್ಳೋದು, ಅಂಡರ್ಸ್ಟ್ಯಾಂಡಿಂಗ್ ಇನ್ನರ್ ಟ್ರೂತ್ಸ್. ಅಂದರೆ ವೈಯಕ್ತಿಕ ಬೆಳವಣಿಗೆ, ಭಾವನಾತ್ಮಕ ಬೆಳವಣಿಗೆ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಕೊಡುಗೆ ನೀಡುವ ಸ್ವಯಂ ಅರಿವಿನ ಪ್ರಮುಖ ಅಂಶವಾಗಿದೆ. ಆಂತರಿಕ ಸತ್ಯಗಳನ್ನು ಅರ್ಥ ಮಾಡಿಕೊಳ್ಳುವುದರಿಂದ ಸ್ವಯಂ ಅರಿವನ್ನು ಸುಗಮಗೊಳಿಸುತ್ತದೆ. ದಶಚಕ್ರ ಇದು ಏನಾಗ್ತೈತೆ ಅಂದರೆ, ಇದು ಏನು ಲಾಭ ಆಗುತ್ತೆ ಅಂದರೆ, ಇದರಿಂದ ದೇಹದಲ್ಲಿರುವಂತಹ ದಶಚಕ್ರಗಳ ಅರಿವಿಗೆ ಸಹಾಯವಾಗುತ್ತದೆ. ನಾಲ್ಕನೇದು ಅಂತರಂಗದ ದೈವಿಕತೆಯನ್ನು ಗುರುತಿಸುವುದು. ಪ್ರತಿಯೊಬ್ಬ ವ್ಯಕ್ತಿಯೊಳಗೆ ದೈವತ್ವವಿದೆ, ಅಂತರ್ಗತವಾದಂತಹ ಸಾರ ಇದೆ ಅಥವಾ ಅಂತರ್ಗತವಾದ ಪ್ರಕಾಶ ಇದೆ. ಅದನ್ನು ಕಂಡುಕೊಳ್ಳುವಂತಹ ಒಂದು ರೀತಿಯೇ ತನ್ನ ತಾನರಿಯುವುದು. ಈ ಸಾರವನ್ನು ಸಾಮಾನ್ಯವಾಗಿ ಒಳಗಿನ ಪಾವಿತ್ರ್ಯತೆ, ವಿಶ್ವಪ್ರಜ್ಞೆಯನ್ನು ವ್ಯಕ್ತ ಮಾಡೋದು ಅಥವಾ ದೈವಿಕ ಪ್ರೀತಿಯನ್ನು ವ್ಯಕ್ತ ಮಾಡೋದು ಅಂತ ನಾವು ತಿಳಿದುಕೊಳ್ಬೇಕು. ಇದರಿಂದ ಏನು ಲಾಭ ಆಗುತ್ತಂದರೆ, ishthalinga ಯೋಗದಲ್ಲಿ ಬೇಗನೆ ನಾವು ಲಿಂಗೈಕ್ಯ ಸ್ಥಿತಿ ತಲುಪಲಿಕ್ಕೆ ಸಹಾಯ ಆಗುತ್ತೆ. ಇನ್ನು ಐದನೇದು ತನ್ನೊಳಗಿನ ಮರವಿನ ಕತ್ತಲನ್ನು ಮತ್ತು ಅರಿವಿನ ಬೆಳಕನ್ನು ನೋಡಿಕೊಳ್ಳುವುದು ಅಂದರೆ ತನ್ನದೇ ಆದ ಅರಿವಿನ ಬೆಳಕನ್ನು ನಾವು ಒಳಗಡೆ ನೋಡ್ಕೊಳ್ಬೇಕಾಗತ್ತೆ. ಅಂದರೆ ಆಂತರಿಕ ದಿವ್ಯ ಜ್ಞಾನವನ್ನು ನಾವು ಗುರುತಿಸ್ಕೊಳ್ಬೇಕು. ಒಳಗೆ ಇರುವಂತಹ ಗೊಂದಲ ಅಥವಾ ವಿರೋಧಾಭಾಸಗಳು ಇದ್ದರೆ ಮರೆವು ಉಂಟಾಗುತ್ತೆ. ಆದರೆ ಒಳಗಿನ ಗೊಂದಲ ಅಥವಾ ವಿರೋಧಾಭಾಸಗಳನ್ನು ಅನೇಕ ಬಾರಿ ನಾವು ವಿಮರ್ಶೆ ಮಾಡಿಕೊಳ್ಬೇಕು. ಅಷ್ಟೇ ಅಲ್ಲದೆ ಆ ವಿಮರ್ಶೆಯಿಂದ ಏನಾಗುತ್ತೆ ಅಂದರೆ ನಮಗೆ ನಿಖರತೆ ಬರುತ್ತೆ. ನಿರ್ಣಯದಿಂದ ಅರಿತ ಮೇಲೆ ಸ್ವಯಂ ಅಂದರೆ ಏನು ಎಂದು ಅರ್ಥ ಮಾಡಿಕೊಳ್ಳಲಿಕ್ಕೆ ಪ್ರಾರಂಭ ಆಗುತ್ತೆ. ಆಗ ಅವರವರ ನೆರಳು ಅಥವಾ ಅವರವರ ಮರೆವು ಮತ್ತು ಅವರವರಲ್ಲಿರುವಂಥ ಬೆಳಕನ್ನು ಏಕಕಾಲಕ್ಕೆ ಅರಿತುಕೊಳ್ಳುವಂಥ ಶಕ್ತಿಯನ್ನು ನಮಗೆ ಸಿಗುತ್ತೆ. ತಮ್ಮನ್ನು ಎರಡೂ ದೃಷ್ಟಿಯಿಂದ ನೋಡಿಕೊಳ್ಳುವ ಅಥವಾ ವಿಶ್ಲೇಷಿಸುವ ಸಮನ್ವಯತೆ ಸಾಧಿಸಿಕೊಂಡಾಗ ಸ್ಥಿತಪ್ರಜ್ಞತೆಯನ್ನು ತಂದುಕೊಳ್ತೇವೆ ನಾವು. ಮತ್ತು ಇದರಿಂದ ಏನು ಲಾಭ ನಮಗೆ? ಇದರಿಂದ ಏನಾಗುತ್ತೆ ಅಂದರೆ ಬಯಲು ಭಾವನೆ ಬಯಲೊಳಗೆ ಆಗಿ ಶಿವಯೋಗಿ ಆಗ್ತೇವೆ ನಾವೆಲ್ಲ. ಇದರ ಮುಂದೆ ಆರನೇದಾಗಿ ಬ್ರಹ್ಮಾಂಡದೊಂದಿಗೆ ಏಕತೆಯನ್ನು ಹೊಂದುವುದು ಹೇಗೆ? ನಮ್ಮ ಸುತ್ತಮುತ್ತಲಿನ ಪ್ರಪಂಚವಾದ ಎಲ್ಲರೊಂದಿಗೆ ನಾವು ಒಂದಾಗಿದ್ದೇವೆ ಎಂಬ ನಂಬಿಕೆ ಇದ್ದರೆ ಸಾಕು. ಬಾಹ್ಯ ಪ್ರಪಂಚದಿಂದ ದೇಹದತ್ತ, ದೇಹದಿಂದ ಮನಸ್ಸಿನತ್ತ, ಮನಸ್ಸಿನಿಂದ ಜೀವಾತ್ಮದತ್ತ, ಜೀವಾತ್ಮದಿಂದ ವಿಶ್ವದತ್ತ, ವಿಶ್ವದಿಂದ ವಿಶ್ವಾತೀತ ಆತ್ಮದತ್ತೆ ಮಾಡುವ ಪಯಣ ಇದು. ಬ್ರಹ್ಮಾಂಡದೊಂದಿಗೆ ಇದರಿಂದ ಏಕತೆಯನ್ನು ಸಾಧಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗುತ್ತೆ. ಇದರಿಂದ ನಮಗೇನಾಗುತ್ತೆ? ಲಿಂಗಾಂಗ ಸಾಮರಸ್ಯಕ್ಕೆ ಸಾಧ್ಯ ಆಗುತ್ತೆ. ಲಿಂಗಾಂಗ ಸಾಮರಸ್ಯ ಸುಲಭ ಆಗುತ್ತೆ ಇದರಿಂದ. ಏಳನೇದು ಅಹಂಕಾರವನ್ನು ಮೀರೋದು ಭಾಳ ಮಹತ್ವದ್ದಿದು. ನಾವೆಲ್ಲವನ್ನೂ ಸಾಧಿಸ್ಕೊಂಡಿರ್ತೇವೆ. ನಮ್ಮಲ್ಲಿ ಅಹಂಭಾವನೆ ಇದ್ದರೆ ಎಲ್ಲವೂ ನಶಿಸಿ ಹೋಗ್ತೈತಿ. ಅಹಂಕಾರವನ್ನು ಮೀರುವುದು ಅಂದರೆ ಮೂಲಭೂತವಾಗಿ ನಾನು ಎಂಬುದರಿಂದ ನಾವು ಎಂಬುದಾಗಿ ಪರಿವರ್ತನೆಯಾಗಬೇಕು. ಇದರರ್ಥ ಮಾನವರು ನಾನು ಎಂಬ ಅಹಂಕಾರವನ್ನು ಬಿಟ್ಟು ಹೋದಾಗ ಅಹಂಕಾರವನ್ನು ಮೀರಿದಂತಾಗತ್ತೆ. ಆಗ ಸ್ವಯಂ ಅತೀತತೆ ಅಂದರೆ ಸ್ವಯಂ ಅರಿಯುವಿಕೆ ಅಥವಾ ಆತ್ಮಾತೀತತೆ ಸ್ಥಿತಿಗೆ ನಾವು ತಲುಪ್ತೇವೆ. ಇದರಿಂದ ವಿಶ್ವವೆಲ್ಲ ಒಂದು, ನಾವೆಲ್ಲ ಒಂದು ಎಂಬ ಭಾವದಿಂದ ಎಲ್ಲರೊಂದಿಗೂ ತೊಡಗಿಸಿಕೊಳ್ಳಲಿಕ್ಕೆ ನಮಗೆ ಸಾಧ್ಯ ಆಗುತ್ತೆ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅನ್ನುವಂಥ ಭಾವ ಮೂಡಿ ಸಮಾಜಮುಖಿಯಾಗಿ ಜಂಗಮನಾಗುತ್ತೇವೆ ನಾವು.
ಇನ್ನು ಎಂಟನೇದು, ವಿಶ್ವದ ಸತ್ಯಗಳನ್ನು ಗ್ರಹಿಸುವುದು. ಪ್ರತಿಯೊಬ್ಬರೊಳಗೂ ಅವರದೇ ಆದಂತಹ ಮೌಲ್ಯಗಳಿರ್ತಾವೆ, ನಂಬಿಕೆಗಳಿರ್ತಾವೆ, ಗ್ರಹಿಕೆಗಳಿರ್ತಾವೆ. ಅದುವೇ ನಿಜ ಅಂತ ನಾವು ಭಾವಿಸಿರ್ತೇವೆ. ವಿಶ್ವದ ಸತ್ಯವು ಮಾನವೀಯತೆಯಿಂದ ಕೂಡಿರುವ ಸಂಗತಿ ಅದು. ವಿಶ್ವದ ಸತ್ಯ ಅಂದ್ರೇನು? ಮಾನವೀಯತೆಗೆ ಸಂಬಂಧಪಟ್ಟಂತಹ ವಿಷಯ ಅದು. ಸರ್ವೇ ಸಾಮಾನ್ಯವಾಗಿ ಸಾರ್ವತ್ರಿಕ ಸತ್ಯವು ಗೊತ್ತಾಗ್ತಿರ್ತೈತೆ ನಮಗೆ. ಅಂದರೆ ವಿಶ್ವದಲ್ಲಿರುವಂತಹ ನಿಸರ್ಗ ನಿಯಮಗಳು, ನಿಸರ್ಗ ಕ್ರಿಯೆಗಳು, ಎಲ್ಲ ಸತ್ಯಗಳು ನಮಗೆ ಗೊತ್ತಾಗ್ತಿರ್ತಾವೆ. ಆದರೆ ಆ ಸತ್ಯವನ್ನು ಹಂಚಿಕೊಳ್ಳುವಾಗ, ಆ ಸತ್ಯದ ಬಗ್ಗೆ ಮಾತನಾಡುವಾಗ ನಾವು ಎಡವುತ್ತೇವೆ. ಎಡವಿದಾಗಲಾದರೂ ನಾವು ಪಾಠ ಕಲಿತು ಅದರಿಂದ ತಿಳಿದುಕೊಂಡು, ನಾವೆಲ್ಲಿ ಎಡವಿದೇವೆ ಅನ್ನೋದನ್ನು ತಿಳಿದುಕೊಂಡು ಪಾಠ ಕಲಿತು ವಿಶ್ವದ ಸತ್ಯಗಳನ್ನು ಗ್ರಹಿಸಿಕೊಳ್ಬೇಕು. ಇದರಿಂದ ಏನು ಸಹಾಯ ಆಗುತ್ತೆ? ಸತ್ಯಶುದ್ಧ ಕಾಯಕ ದಾಸೋಹ ಸಕಲ ಜೀವಿಗಳಿಗೆ ಲೇಸಾಗುವಂತಹ ವ್ಯಕ್ತಿಯಾಗಿ ಪರಿವರ್ತನೆ ಆಗುತ್ತೆ. ಈ ರೀತಿ ನಾವು 8 ಆಯಾಮಗಳಲ್ಲಿ ತನ್ನ ತಾನರಿದು ತಾನಾರೆಂದು ತಿಳಿದೊಡೆ ತಾನೇ ದೇವನೋಡ ಅಪ್ರಮಾಣ kudalasangam ದೇವ ಅನ್ನುವಂತಹ ಏನು ಶರಣರ ವಾಣಿ ಏನಿದೆಯೋ ಅದು ಸತ್ಯ ಆಗುತ್ತೆ. ನಾವು ಶರಣರ ವಾಣಿಗಳನ್ನು, ಇಂತಹ ಅದ್ಭುತವಾದಂಥ ವಾಣಿಗಳನ್ನು, ವಿಸ್ಮಯಕಾರಿ ವಾಣಿಗಳನ್ನು ಮತ್ತು ಮೌಲ್ಯಪೂರಿತ ಈ ವಾಣಿಗಳನ್ನು ನಾವು ಈ ವಚನಗಳನ್ನು ಪಾಲಿಸ್ತಾ ನಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳೋಣ. ಶರಣು ಶರಣಾರ್ಥಿ.